ನಮಸ್ಕಾರ ಸ್ನೇಹಿತರ, ಎಲ್ಲ ವಾಹನ ಸವಾರರಿಗೆ ಒಂದು ಬಿಗ್ ಶಾಕ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಅದು ನಿಮ್ಮ ಹತ್ರ ಕಾರ್ ಆಗಿರ್ಲಿ ಅಥವಾ ಬೈಕ್ ಆಗಿರ್ಲಿ ಅಥವಾ ಟ್ರಕ್ ಆಗಿರ್ಲಿ, ಇನ್ನಿತರ ವಾಹನಗಳು ETC ಅಂತ ಹೇಳ್ಬೋದು. ಯಾವುದೇ ರೀತಿ ವಾಹನಗಳು ನಿಮ್ಮ ಹತ್ರ ಇದ್ದಿದ್ದೆ ಆದ್ರೆ, ನೀವು ಅದನ್ನ ಡ್ರೈವ್ ಮಾಡ್ತಾ ಇದ್ರೆ ನಿಮಗೆ ಈ ಒಂದು ರೂಲ್ಸ್ ಗಳು ಅನ್ವಯಿಸುತ್ತೆ. ಇದನ್ನ ನೀವು ಪಾಲಿಸಲೇಬೇಕು. ಇಲ್ಲಪ್ಪ ಅಂದ್ರೆ ಸಲೀಸಾಗಿ 10,000 ದಂಡವನ್ನ ಕಣ್ಮುಚ್ಚಿ ಹಾಕ್ತಾರೆ ಅಥವಾ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆಗಳು ಕೂಡ ಇದಾವೆ. ಹಾಗಾದ್ರೆ ಏನ್ ಹೊಸ ರೂಲ್ಸ್ ಗಳು ಬಂದಿದ್ದಾವೆ, ನಾವು ಪಾಲಿಸ್ಲೇಬೇಕಾ? ಡೆಫಿನೆಟ್ಲಿ ನಾವು ಕೂಡ ಪಾಲಿಸ್ಬೇಕು, ನೀವು ಕೂಡ ಪಾಲಿಸ್ಬೇಕು. ಪ್ರತಿಯೊಬ್ಬರು ವಾಹನ ಚಾಲಕರು ಪಾಲಿಸಲೇಬೇಕಾದಂತಹ ರೂಲ್ಸ್ಗಳು ಬಹಳ ಇಂಪಾರ್ಟೆಂಟು, ಮುಖ್ಯವಾದಂತಹ ಮಾಹಿತಿ. ಪ್ರತಿಯೊಬ್ಬರು ಕೂಡ ಒಂದ್ ಸ್ವಲ್ಪ ಟೈಮ್ ಕೊಟ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ರೂಲ್ಸ್ ಗಳನ್ನ ತಿಳ್ಕೊಳ್ಳಿ. ಇದರಿಂದ ನಿಮ್ಮ ಜೀವಕ್ಕೂ ಕೂಡ ಅಪಾಯವಿಲ್ಲ, ಬೇರೆದವರ ಜೀವಕ್ಕೂ ಕೂಡ ಅಪಾಯವಿಲ್ಲ, ನಿಮ್ಮ ಮೇಲೆ ದಂಡ ಕೂಡ ಇಲ್ಲ. ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿಯಲ್ಲಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗ ಆಲ್ರೆಡಿ ಅಂತೂ ಬಹಳಷ್ಟು ಜನರ ಕಡೆಗೆ, ಅಂದ್ರೆ ಯಾರು ಕೂಡ ಹಾಗೆ ಚಲಿಸಲ್ಲ, ಎಲ್ಲರೂ ಕೂಡ ವಾಹನಗಳ ಮೇಲೇನೆ ಚಲಿಸ್ತಾ ಇರ್ತಾರೆ ಆಲ್ಮೋಸ್ಟ್ ಹೆಚ್ಚಾನೆಚ್ಚು ಜನರು. ಹಾಗಾಗಿ ಈಗ ಈ ಒಂದು ವಾಹನ ಚಾಲಕರಿಗೆ ಈ ಒಂದು ವಿಷಯಗಳು ಬಂದಿರತಕ್ಕಂಥದ್ದು. ಮೊದಲನೇದಾಗಿ ನಿಮಗೆ ದಂಡ ಬೀಳಬಾರ್ದಪ್ಪ ಅಂದ್ರೆ, ಈಗ ಹೊಸ ರೂಲ್ಸ್ ಸಾರಿಗೆ ಇಲಾಖೆಯಿಂದ ಬಂದಿರತಕ್ಕಂಥದ್ದು, ಫುಟ್ಪಾತ್ ನ ಮೇಲೆ ಡ್ರೈವ್ ಅನ್ನ ಮಾಡಬಾರ್ದಂತೆ. ಇದು ಕಾಮನ್ ಆಗಿರ್ತಕ್ಕಂಥದ್ದು, ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಇನ್ನು ಎರಡು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ಹೇಳ್ತೀನಿ. ಈಗ ಫುಟ್ಪಾತ್ ಮೇಲೆ ನೀವು ಡ್ರೈವ್ ಮಾಡೋದ್ರಿಂದ ಇದರಿಂದ ನಿಮಗೆ ದಂಡ ವಿಧಿಸಲಾಗ್ತದೆ. ಹೌದು, 10,000 ಅಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ದಂಡವನ್ನ ನಿಮಗೆ ವಿಧಿಸಬಹುದು. ಬೈಕ್ದಾರರು ಏನ್ ಮಾಡ್ತಾರೆ, ಫುಟ್ಪಾತ್ ನ ಮೇಲೆ ಡ್ರೈವ್ ಮಾಡ್ತಾರೆ. ಅಥವಾ ಈಗ ನೋಡಿ, ರಶ್ ಫುಲ್ ಟ್ರಾಫಿಕ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಫುಟ್ಪಾತ್ ನ ಮೇಲೆ ಅರ್ಜೆಂಟ್ ಇರುವಂತಹ ಕಾರಣಕ್ಕಾಗಿ ಫುಟ್ಪಾತ್ ನ ಮೇಲೆ ವಾಹನಗಳನ್ನ ಚಲಿಸಿ ನೀವು ಹೋಗ್ಬೇಕಾಗಿರ್ತಕ್ಕಂತಹ ಸ್ಥಳಗಳಿಗೆ ಹೋಗ್ತೀರಿ. ಅದನ್ನ ಏನಾದ್ರೂ ಟ್ರಾಫಿಕ್ ಪೊಲೀಸರು ಹಿಡಿಯುವುದಾಗಿರ್ಲಿ ಅಥವಾ ಸಿಸಿ ಕ್ಯಾಮ್ರಾಗಳಲ್ಲಿ ಅದನ್ನ ನಿಮ್ಮ CCTV photos ಗಳಲ್ಲಿ ನಿಮ್ಮ ಚಲಿಸಿರುವಂತಕ್ಕಂಥದ್ದು ಸಿಕ್ಕಿದ್ದೇ ಆಗಿರ್ಲಿ, ನಂಬರ್ ಪ್ಲೇಟ್ಗಳು ಕೂಡ ಇರತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಎಲ್ಲಿರ್ತೀರ ಅದನ್ನ ಟ್ರ್ಯಾಕ್ ಮಾಡ್ಕೊಂಡು ಪೊಲೀಸರು ದಂಡ ವಿಧಿಸ್ತಕ್ಕಂತಹ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ಒಂದು ಫುಟ್ಪಾತ್ ನ ಮೇಲೆ ನೀವು ವಾಹನಗಳನ್ನ ಚಲಿಸುವುದು ಬಂದ್ ಮಾಡಿ ಅಂತಕ್ಕಂತಹ ಸೂಚನೆಯನ್ನ ಇಲ್ಲಿ ಸಾರಿಗೆ ಇಲಾಖೆ ಕೊಟ್ಟಿದೆ. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ, ಯೆಲ್ಲೋ ಲೈಟ್ ಗಳನ್ನ ಹಾಕಿರ್ತೀರಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಇದೆ, ಒಂದಕ್ಕಿಂತ ಒಂದು ಇಂಪಾರ್ಟೆಂಟ್ ಇದಾವೆ. ಈಗ ನೋಡಿ, ಯೆಲ್ಲೋ ಲೈಟ್ ಅನ್ನ ಯಾರು ಹಾಕಿರ್ತೀರಿ? ಈಗ ವೈಟ್ ಅಂತೂ ಹಾಕಿರ್ತೀರಿ, ಅದು ನಾರ್ಮಲ್ ಇರ್ತಕ್ಕಂತಹ ಒಂದು ಬೆಳಕಾಗಿದ್ರೆ ನಡೆಯುತ್ತೆ. ಆದ್ರೆ ಇಲ್ಲಿ ಪೂರ್ತಿಯಾಗಿ ಯೆಲ್ಲೋ ಕಲರ್ ಅಲ್ಲಿ ಫುಲ್ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ ಗಳನ್ನ ಹಾಕಿರ್ತೀರಿ, ಹೌದಲ್ವಾ? ಈಗ ಹೆಡ್ ಲೈಟ್ ಗಳನ್ನ ಹಾಕಿರ್ತೀರಿ. ಮುಂದಿನ ಬರ್ತಕ್ಕಂತಹ ಸವಾರರಿಗೆ ಸೈಡ್ ಇರ್ತಕ್ಕಂತಹ ರೋಡ್ಗಳು ಕಾಣಿಸೋದಿಲ್ಲ ನಿಮ್ಮ ಯೆಲ್ಲೋ ಲೈಟ್ ಗಳಿಂದ. ಹೌದು, ಬಹಳಷ್ಟು ಕಡೆ ನಮಗೂ ಕೂಡ ಎಕ್ಸಾಂಪಲ್, ನಮಗೂ ಕೂಡ ಆ ರೀತಿ ಆಗಿದೆ. ಮುಂದೆ ಬರತಕ್ಕಂತಹ ಯೆಲ್ಲೋ ಲೈಟ್ ಇರ್ತಕ್ಕಂತಹ ವಾಹನದಾರರು ಬರ್ತಾ ಇರ್ತಾರಲ್ಲ, ಸೈಡ್ ಇರ್ತಕ್ಕಂತಹ ರೋಡೇ ಕಾಣಿಸಲ್ಲ, ಆ ರೀತಿ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ ಗಳನ್ನ ಹಾಕಿರ್ತಾರೆ. ಅಂತಹ LED light ಇರ್ತಕ್ಕಂತಹ ವಾಹನಗಳಿಗೂ ಕೂಡ ದಂಡ ವಿಧಿಸ್ತಾರೆ. ದಂಡ ವಿಧಿಸೋದಷ್ಟೇ ಅಲ್ಲದೆ ಈಗ ಮುಂದೆ ಬರ್ತಕ್ಕಂತಹ ವಾಹನದಾರರಿಗೆ ಒಂದು ಲೈಟ್ ನಿಂದ ಸೈಡ್ ಇರ್ತಕ್ಕಂತಹ ರೋಡು ಕಾಣಿಸೋದಿಲ್ಲ. ಹಾಗಾಗಿ ಏನಾದ್ರೂ ನಿಮ್ಗೆ ಅವ್ರಿಗೆ ಡಿಕ್ಕಿ ಆದ್ರೆ ಅದರಿಂದ ನಿಮಗೂ ಕೂಡ ಪ್ರಾಬ್ಲಮ್, ಅವ್ರಿಗೂ ಕೂಡ ಪ್ರಾಬ್ಲಮ್. ಒಂದು ವೇಳೆ ಜೀವನೇ ಕಳ್ಕೊಂಡಿದ್ದೆ ಆದ್ರೆ ಅದರಲ್ಲಿ ಮತ್ತೆ ಹೆಚ್ಚಿನ ಪ್ರಾಬ್ಲಮ್ ಉಂಟಾಗತ್ತೆ. ಅದಕ್ಕೋಸ್ಕರ ನಿಮ್ಮಿಂದ ಒಂದು ಜೀವ ಕಳ್ಕೊಳ್ಳೋದು ಬೇಡ, ಅದರಿಂದ ನಿಮ್ಗೂ ಕೂಡ ಪ್ರಾಬ್ಲಮ್ ಆಗೋದ್ ಬೇಡ. ಅಷ್ಟೇ ಮೀಡಿಯಂ ಇರ್ತಕ್ಕಂತಹ ಲೈಟ್ ಗಳನ್ನ ಹಾಕೊಂಡು ಓಡಾಡಿ. ಅದೇ ರೀತಿಯಾಗಿ ಈಗ ಬಹಳಷ್ಟು ಕಡೆ ಒಂದು ಯೆಲ್ಲೋ ಲೈಟ್ ಗಳನ್ನ ಹಾಕ್ಸಿದ್ದಾರೆ. ಅದು ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ತಿಳಿಸಿ. ಈ ರೀತಿ ಆಗೋದ್ರಿಂದ ಸೈಡ್ ಇರ್ತಕ್ಕಂತಹ ರೋಡ್ಗಳು ಕಾಣಿಸೋದಿಲ್ಲ. ಒಬ್ಬೊಬ್ರು ಏನ್ ಮಾಡ್ತಾರೆ, ಕೆಳಗಡೆ ಏನಾದ್ರೂ ತೆಗ್ಗಗಳಿದ್ರೆ ಅಲ್ಲಿ ಹೋಗಿ ಗಾಡಿಗಳನ್ನ ಗುದಿಸಿ ಬೀಳೋದಾಗಿರ್ಲಿ, ಈ ರೀತಿ ನಡೀತಾ ಇರ್ತವೆ, ಸಹಜವಾಗಿ ನಡೀತವೆ. ಅದಕ್ಕೋಸ್ಕರ ನಾವು ಕೂಡ ಎಚ್ಚರಿಕೆಯಿಂದ ಇರ್ಬೇಕು. ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗದ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಇದು ನಿಮ್ಮ ಜೀವನದ ಮೇಲೆ ಕೂಡ ಕಾಳಜಿ, ಮತ್ತೊಬ್ಬರ ಜೀವನ ಮೇಲೆ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಸೊ ಇದು ಸರ್ಕಾರವೇ ಖುದ್ದಾಗಿ ತಿಳಿಸಿರ್ತಕ್ಕಂಥದ್ದು. ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಈಗ ನೋಡಿ ಡಿವೈಡರ್ ಇರ್ತವೆ, ಒಂದು ಕಡೆ ಪೂರ್ವಕ್ಕೆ ಚಲಿಸ್ತಾ ಇದಾರಂತ ಅನ್ಕೊಳ್ಳಿ, ನೀವು ಪಶ್ಚಿಮಕ್ಕೆ ಬರ್ತೀರಾ. ಪೂರ್ವಕ್ಕೆ ಹೋಗುವಂತಹ ಜಾಗಗಳಲ್ಲಿ ಅಂದ್ರೆ ರಸ್ತೆಯಲ್ಲಿ ನೀವು ಪಶ್ಚಿಮಕ್ಕೆ ಬಂದಿದ್ದೆ ಆದ್ರೆ ಅದು ವಿರುದ್ಧ ದಿಕ್ಕಿನಲ್ಲಿ ಸಾಗುವ ಹಾಗ ಆಗತ್ತೆ. ಅಂತಹದ್ದು ಏನಾದ್ರೂ ನಡೆದಿದ್ದೆ ಆದ್ರೆ, ಆ ರೀತಿ ಏನಾದ್ರೂ ನೀವು ವಿರುದ್ಧ ದಿಕ್ಕಿನಲ್ಲಿ ವಾಹನಗಳನ್ನ ಚಾಲನೆ ಮಾಡಿದ್ದೆ ಆದ್ರೆ ನಿಮ್ಮ ಮೇಲೆ ಕೂಡ ದಂಡ ವಿಧಿಸಲಾಗುವುದು. ಇದರಿಂದ ನಿಮ್ಮ ಒಂದು ನಿಮ್ಗೂ ಕೂಡ ಪ್ರಾಬ್ಲಮ್, ಯಾವ್ದಾದ್ರು ಟ್ರಕ್ ಗಾಡಿಗಳು ಗುದಿಸ್ಕೊಂಡು ಹೋದ್ರೆ ನಿಮ್ಗೂ ಕೂಡ ಜೀವಕ್ಕೇನೆ ಅಪಾಯ. ಸೊ ನಿಮ್ಮಿಂದನೂ ಕೂಡ ಬೇರೆಯವ್ರಿಗೂ ಕೂಡ ಅಪಾಯ ಆಗತ್ತೆ. ಅದಕ್ಕೋಸ್ಕರ ಅದನ್ನ ಸರಿಯಾಗಿ ಒಂದ್ ಸ್ವಲ್ಪ ಲೇಟ್ ಆದ್ರೂ ತಡವಾದ್ರೂ ನಡೆಯುತ್ತೆ, ಸರಿಯಾದ ರಸ್ತೆಗಳಲ್ಲಿ ಚಲಿಸಿ ಅಂತ ಒಂದು ಸರ್ಕಾರ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ತಿಳಿಸ್ಬೇಕಾಗಿತ್ತು. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ವಾಹನ ಚಾಲಕರಿಗೆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.